ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಕೇಕ್ ಖರೀದಿಸುವ ಬದಲು ತಾನು ಓದುತ್ತಿರುವ ಅಂಗನವಾಡಿಗೆ ಗ್ಯಾಸ್ ಸ್ಟವ್ ನೀಡುವ ಮೂಲಕ ಪುಟಾಣಿಯೋರ್ವ ಮಾದರಿಯಾಗಿದ್ದಾನೆ. ಈ ಬಗ್ಗೆ ಒಂದು ಸ್ಟೋರಿ ಇದೆ ನೋಡಿ.
ಕ್ರಿಸ್ಮಸ್ ಸಂಭ್ರಮ ಸಡಗರದಲ್ಲಿ ನಲಿದಾಡುತ್ತಿದ್ದರೆ ಇಲ್ಲೊಬ್ಬ ಪುಟಾಣಿ ಮಾದರಿ ಕಾರ್ಯವನ್ನು ಮಾಡಿದ್ದಾನೆ. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ತಾನು ಓದುತ್ತಿರುವ ಅಂಗನವಾಡಿಗೆ ಗ್ಯಾಸ್ ಸ್ಟವ್ ನೀಡುವ ಮೂಲಕ ಪುಟಾಣಿಯೋರ್ವ ಮಾದರಿಯಾಗಿದ್ದಾನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕೋಡಿಂಬಾಳ ಗ್ರಾಮದ ಮಡ್ಯಡ್ಕ ಸರ್ಕಾರಿ ಅಂಗನವಾಡಿಯಲ್ಲಿ ಅಡುಗೆ ಮಾಡಲು ಯೋಗ್ಯವಲ್ಲದಂತಹ ಗ್ಯಾಸ್ ಸ್ಟವ್ ಒಂದಿತ್ತು. ಇಲ್ಲಿನ ಅಂಗನವಾಡಿ ಸಿಬ್ಬಂದಿಗಳು ಇದ್ದ ಸ್ಟವ್ವನ್ನೇ ಹೇಗಾದರೂ ದುರಸ್ತಿ ಮಾಡಿ ಮಕ್ಕಳಿಗೆ ಅಡುಗೆ ಮಾಡುವ ಸಲುವಾಗಿ ಬಳಸುತ್ತಿದ್ದರು. ಅಂತೂ ಕೊನೆಗೆ ಈ ಸ್ಟವ್ ಸಂಪೂರ್ಣವಾಗಿ ಕೆಟ್ಟು ಹೋಯಿತು. ಈ ವಿಚಾರವನ್ನು ಇದೇ ಅಂಗನವಾಡಿಯಲ್ಲಿ ಓದುತ್ತಿರುವ ಪುಟಾಣಿ ಮಾಸ್ಟರ್ ಅಭಿನೀತ್ ಮನೆಗೆ ಬಂದು ತನ್ನ ಪೋಷಕರಿಗೆ ತಿಳಿಸಿದ್ದಾನೆ. ತನಗೆ ಮತ್ತು ತನ್ನ ಸಹಪಾಠಿಗಳಿಗೆ ಅಡುಗೆ ಮಾಡಲು ಟೀಚರ್ ಬಳಸುವ ಸ್ಟವ್ ಸರಿ ಮಾಡಿಕೊಡುವಂತೆ ಅಭಿನೀತ್ ತನ್ನ ತಂದೆಗೆ ತಿಳಿಸಿದ್ದಾನೆ. ಮಗನ ಒತ್ತಡದಿಂದಾಗಿ ಅಂಗನವಾಡಿಗೆ ಭೇಟಿ ಕೊಟ್ಟ ಪತ್ರಕರ್ತರೂ ಆದ ಪ್ರಕಾಶ್ ಅವರು ನೋಡಿದಾಗ ಆ ಸ್ಟವ್ ರಿಪೇರಿ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಮಾತ್ರವಲ್ಲದೆ ಈ ಸ್ಟವ್ ಬಳಸಿದರೆ ಅಲ್ಲೇ ಪಕ್ಕದಲ್ಲಿ ಓದುತ್ತಿರುವ ಪುಟಾಣಿಗಳಿಗೆ ಉಂಟಾಗಬಹುದಾದ ಅಪಾಯವನ್ನರಿತ ಪ್ರಕಾಶ್ ಅವರು ಕಡಬದ ಸಂಗೀತ ಎಲೆಕ್ಟ್ರಾನಿಕ್ಸ್ ಮಾಲಕ ದಿನೇಶ್ ಅವರನ್ನು ಸಂಪರ್ಕಿಸಿ ರಿಯಾಯಿತಿ ದರದಲ್ಲಿ ಗುಣಮಟ್ಟದ ಗ್ಯಾಸ್ ಸ್ಟವ್ ಒಂದನ್ನು ತನ್ನ ಮಗ ಅಭಿನೀತ್ ಮೂಲಕ ಅಂಗನವಾಡಿಗೆ ನೀಡಿದ್ದಾರೆ. ಇದೀಗ ಹೊಸ ವರ್ಷ ಮತ್ತು ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ತನ್ನ ಅಂಗನವಾಡಿಗೆ ಹೊಸ ಗ್ಯಾಸ್ ಸ್ಟವ್ ದೊರೆತ ಸಂಭ್ರಮದಲ್ಲಿದ್ದಾನೆ ಮಾಸ್ಟರ್ ಅಭಿನೀತ್.